ಸ್ನೇಹಿತರೆ, ರಾಜ್ಯದ ಗೃಹ ಮಂತ್ರಿ, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ, ಅಜಾತ ಶತ್ರುವಿನಂಥ ನಡೆಯ ನಿಷ್ಕಳಂಕರಹಿತ ರಾಜಕಾರಣಿ, ಸರಳ ಸಜ್ಜನಿಕೆಯ ನಡೆ, ತನ್ನ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅನೇಕ ಗುರುತರ ಜವಾಬ್ದಾರಿಗಳನ್ನು ನಿಭಾಯಿಸಿ ಈ ರಾಜ್ಯದ ಚುಕ್ಕಾಣಿ ಹಿಡಿಯಲು ಇನ್ನೇನು ಒಂದು ಮೆಟ್ಟಿಲು ಬಾಕಿ ಇದೆ ಅಷ್ಟೇ. ಇಷ್ಟೆಲ್ಲ ಕ್ವಾಲಿಟಿ ಇಟ್ಕೊಂಡಿರುವ ಡಾಕ್ಟರ್ ಜಿ ಪರಮೇಶ್ವರ್ ಮುಂಬರುವ ಆಗಸ್ಟ್ ಆರನೇ ತಾರೀಕಿನಂದು ಎಪ್ಪತ್ನಾಲ್ಕನೇ ವಸಂತಕ್ಕೆ ಕಾಲಿಡುತ್ತಿದ್ದು, ಈಗಾಗಲೇ ಅವರ ಅಭಿಮಾನಿಗಳು ನಾನಾ ರೀತಿಯಲ್ಲಿ ಅವರ ಹುಟ್ಟುಹಬ್ಬ ಆಚರಿಸುವ ತಯಾರಿಯಲ್ಲಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡ ಮುರಳೀಧರ್ ಹಾಲಪ್ಪ ಮಾತ್ರ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲು ಮುಂದಾಗಿದ್ದಾರೆ.
ಆರನೇ ತಾರೀಕು ಮಂಗಳವಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮ ದಿನಾಚರಣೆ ಇದೆ. ಒಂದು ಜಿಲ್ಲೆಯಾದ್ಯಂತ ಹಾಗೆ ನಾಡಿನಾದ್ಯಂತ ಹಲವಾರು ಚಟುವಟಿಕೆಗಳು, ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ತುಮಕೂರಿನಲ್ಲಿ ನಾವೆಲ್ಲರೂ ಅವರ ಹಿತೈಷಿಗಳು ಆಸ್ಪತ್ರೆಗೆ ಭೇಟಿ ಕೊಡೋಂಥದ್ದು, ದೇವಸ್ಥಾನಗಳಲ್ಲಿ ಅಭಿಷೇಕ ಮಾಡಿಸೋಂಥದ್ದು, ಹಾಗೆಯೇ ಇಲ್ಲಿ ಒಂದು ಉದ್ಯೋಗದ ಅವಕಾಶಗಳು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಯುವಕರಿಗೆ ಸಬಲೀಕರಣ ಶಿಬಿರ ಅಂತೇಳಿ ಹಮ್ಮಿಕೊಂಡಿದ್ದೀವಿ. ಅವತ್ತು ನಾವೇನಿಲ್ಲ ಅಂದರೂ ಒಂದು ಎಂಟರಿಂದ ಒಂಬತ್ತು ಸಾವಿರ ಜನ ಯುವಕರು ಅವತ್ತಿಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಲವಾರು ಕಂಪ್ನಿಗಳು, ಇಲಾಖೆಗಳು ಸಹಿತ ಅವರ ಯೋಜನೆಗಳು, ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಫಲಾನುಭವಿಗಳು ಅವತ್ತೇನಾದರೂ ಒಳ್ಳೆ ರಿಸಲ್ಟ್ ಸಿಕ್ಕರೆ ಅವತ್ತು ಕೆಲವು ಕಂಪ್ನಿಗಳು ಅಬ್ಸರ್ವ್ ಮಾಡ್ಕೋತಿದ್ದಾರೆ. ಇಲಾಖೆ ಬೆನಿಫಿಟ್ಸ್ಗಳು ಏನಾದರೂ ಅವರು ಹುಡುಗರಿಗೆ ಸಿಕ್ಕರೆ ನಾವು ಒಂದು ಕಾರ್ಯಕ್ರಮದ ಸಾರ್ಥಕತೆ.
ಹೌದು, ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಅಂದು ಮಂಗಳವಾರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯುವಕರ ಸಬಲೀಕರಣ ಶಿಬಿರ ಆಯೋಜನೆ ಮಾಡಲು ತಯಾರಿ ನಡೆಸಿದ್ದು, ಈ ಶಿಬಿರದ ಉದ್ದೇಶ ಕುರಿತು ಅವರೇ ಹೇಳ್ತಾರೆ, ಕೇಳಿಸ್ಕೊಂಡ್ಬಿಡಿ.
ಅವರಿಗೆ ಹಲವಾರು ಕೌಶಲ್ಯತೆ ಸಿಗೋಂಥದ್ದು.
ಯಾವ್ಯಾವ ಡಿಪಾರ್ಟ್ಮೆಂಟ್ ಬಂದಿದೆ ಸರ್? ಯಾವ್ಯಾವ ಡಿಪಾರ್ಟ್ಮೆಂಟ್ನವ್ರು ಬಂದಿದ್ದಾರೆ ಸರ್?
ಈಗ ಅವ್ರ ಹತ್ರನೇ ಪರಿಚಯ ಮಾಡಿಸ್ಕೊಂಡ್ಬಿಡ್ತೀನಿ ಅವ್ರು ಯಾರ್ಯಾರು ಇದ್ದಾರೆ ಅಂತೇಳಿ.
ಹೇಳ್ಬಿಡಿ ಸರ್.
ಈಗ ಅವತ್ತಿಲ್ಲಿ ಇಂಡಸ್ಟ್ರಿ ಕಾಮರ್ಸ್ನವ್ರು ಇದ್ದಾರೆ, K I D B, K S S I D ಸಿನವ್ರು ಇದ್ದಾರೆ, ಎಂಪ್ಲಾಯ್ಮೆಂಟ್ ಆ್ಯಂಡ್ ಟ್ರೈನಿಂಗ್ನವ್ರು ಇದ್ದಾರೆ, ಲೀಡ್ ಬ್ಯಾಂಕ್ನವ್ರು ಇದ್ದಾರೆ, ಎಸ್ ಬಿ ಐನವರು, ಆಮೇಲೆ ಸ್ಕಿಲ್ ಡಿಪಾರ್ಟ್ಮೆಂಟ್ನವ್ರು ಇಲ್ಲಿ ನಮ್ಮೊಂದಿಗೆ ನಮ್ಮೊಂದಿಗೆ ಇದ್ದಾರೆ ಇಲ್ಲಿ. ಹಾಗೆಯೇ ಕಾಲೇಜು ಪ್ರಿನ್ಸಿಪಾಲ್ರು ಹಾಗೂ ಸಿಬ್ಬಂದಿ ವರ್ಗದವ್ರು ಇದ್ದಾರೆ. ಅದರ ಜೊತೆಗೆ ತುಮಕೂರಿನ ನಾಗರಿಕರು ಅವರು ಅಷ್ಟು ಆಸಕ್ತಿ ವಹಿಸ್ಕೊಂಡು ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತೇಳಿ, ಕಾಲೇಜ್ ಜೊತೆ ಇರ್ತೀವಿ ಅಂತೇಳಿ ಆ ಕಾಲೇಜ್ ಸಿಬ್ಬ ನಮ್ಮ ತುಮಕೂರು ಹಿರಿಯ ನಾಗರಿಕರುಗಳು ಸಹಿತ ಇಲ್ಲಿಗೆ ಆಗಮಿಸಿದ್ದಾರೆ.
Commerce, industry, K I A D B, lead bank, ಕೌಶಲ್ಯಾಭಿವೃದ್ಧಿ, ಉದ್ಯೋಗ ತರಬೇತಿ ಇಲಾಖೆ ಅಧಿಕಾರಿಗಳು, ಕಾಲೇಜ್ ಪ್ರಿನ್ಸಿಪಾಲ್ ಹಾಗೂ ಸಿಬ್ಬಂದಿ ಸೇರಿದಂತೆ ಒಟ್ಟು ಹನ್ನೆರಡಕ್ಕೂ ಹೆಚ್ಚು ಇಲಾಖೆಯ ಅಧಿಕಾರಿಗಳು ಅಂದು ಭಾಗವಹಿಸಲಿದ್ದಾರೆ. ಈ ಕುರಿತಂತೆ ಕಾಲೇಜ್ ಪ್ರಾಂಶುಪಾಲರು ಹೇಳಿದ್ದು ಹೀಗೆ.
ನಾವು ಕಲಿಕೆ ಜೊತೆ ಕೌಶಲ್ಯ ಗೌರ್ಮೆಂಟ್ ಕಡೆಯಿಂದ ಒಂದು ಶುರು ಆಗಿದೆ ಸರ್, ಒಂದು ಕಾರ್ಯಕ್ರಮ ಪ್ರೋಗ್ರಾಮ್ ಶುರು ಆಗಿದೆ ಕಲಿಕೆ ಜೊತೆ ಕೌಶಲ್ಯ ಅಂತ. ಅದರಲ್ಲಿ ತುಂಬ ಸ್ಟೂಡೆಂಟ್ಸ್ ತುಂಬ ಸ್ಟೂಡೆಂಟ್ಸ್ ಅದರಿಂದ ಅನುಕೂಲ ಆಗ್ತಾ ಇದೆ ಅವ್ರಿಗೆ. ಡಿಜಿಟಲ್ ಮಾರ್ಕೆಟಿಂಗ್ ಇದೆ, Media and film making ಇದೆ, ಅದು ಕಲಿಕೆ ಜೊತೆ ಕೌಶಲ್ಯದಲ್ಲಿ. ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ಇದೆ, ಜಿ ಎಸ್ ಟಿ ಟ್ಯಾಲಿ, ಆ ಥರ ಎಲ್ಲ ಕೋರ್ಸಸ್ ಈಗ ಕಲಿಕೆ ಜೊತೆ ಕೌಶಲ್ಯ ಅಂಡರಲ್ಲಿ ಶುರು ಮಾಡಿದ್ದಾರೆ. ಅವರು ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಜಿ ಎಸ್ ಟಿ ಟ್ಯಾಲಿ ಅವರೆಲ್ಲ ಲೈಸೆನ್ಸಿಂಗ್ ಮೋಡಲ್ಲಿ ಅವರು ಕಲಿಸ್ಕೊಟ್ಟಿದ್ದಾರೆ ನಮಗೆ, ನಮ್ಮ ಸ್ಟೂಡೆಂಟ್ಸ್ಗೆ, ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ, ಥರ್ಡ್ ಇಯರ್ ಸ್ಟೂಡೆಂಟ್ಸ್ಗೆ. ಅದರಿಂದ ಅವ್ರಿಗೆ ತುಂಬ ಉಪಯೋಗ ಆಗ್ತಾ ಇದೆ. ನೆಕ್ಸ್ಟ್ ಅವ್ರಿಗೆ ಇಮಿಡಿಯೇಟ್ ಡಿಗ್ರಿ ಆಗಿದ ತಕ್ಷಣ ಮೋಸ್ಟ್ಲಿ ಅವರು they can go for job, ಆ ಥರ ಇದೆ. ಸ್ಕಿಲ್ ಬರ್ತಾ ಇದೆ ಅವರಲ್ಲಿ. ಅದು ತುಂಬ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗಿದೆ ಅಂತ ತುಂಬ ಖುಷಿಯಾಗಿದೆ. ಈ ಸಲ ಬರೀ ಫಿಫ್ತ್ ಸೆಮ್ ಮಾತ್ರ, ಸಿಕ್ಸ್ ಸೆಮ್ ಮಾತ್ರ ಆಗಿತ್ತು. ನೆಕ್ಸ್ಟ್ ಇಯರಿಂದ ಫಿಫ್ತ್, ಸಿಕ್ಸ್ ಎರಡು ಸೆಮ್ಮು ಆಗುತ್ತೆ ಸರ್.
ಹುಟ್ಟುಹಬ್ಬ ಅಂದರೆ ಕೇಕ್ ಕತ್ತರಿಸಿ ಶಾಲು ಹಾಕಿ ಜೈಕಾರ ಹಾಕೋದಷ್ಟೇ ಅಲ್ಲ, ಅನೇಕ ಯುವಕರ ಬದುಕಿಗೆ ಉದ್ಯೋಗ ಅನ್ನೋ ಆಸರೆ ಅಗತ್ಯ ಅನ್ನೋದನ್ನು ಮನಗಂಡಿರುವ ಹಾಲಪ್ಪ ಅವರ ಈ ನಡೆ ನಿಜಕ್ಕೂ ಮೆಚ್ಚುವಂತಹದ್ದು.
ಸರ್, ಈಗ ಈ ಕಾ ಈ ಒಂದು ಕಾರ್ಯಕ್ರಮ ಏನಿದೆ, ಈಗಾಗಲೇ ಒಂದು ವರ್ಷದ ಕೆಳಗೆ ಕೌಶಲ್ಯ ಪಥ ಅಂತೇಳಿ ಹಾಲಪ್ಪ ಫೌಂಡೇಶನ್, ಡಾಕ್ಟರ್ ಮುರಳೀಧರ್ ಅವರು, ಮುರಳೀಧರ್ ಹಾಲಪ್ಪನವರು ಇನಿಷಿಯೇಟ್ ತಗೊಂಡು ಕಾಲೇಜಿಗೆ ಬಂದು ನೂರಾರು ವಿದ್ಯಾರ್ಥಿಗಳು ಉದ್ಯೋಗ ಅವಕಾಶ ಆಗಿದೆ. ಹೀಗಾಗಿ ಅವರು ಹಿಂದೆ ಸರ್ಕಾರದಲ್ಲಿ ಕೌಶಲ್ಯಾಭಿವೃದ್ಧಿ ಆ, ಏನು ಡೆವಲಪ್ಮೆಂಟ್ ಬೋರ್ಡ್ ಇದೆ, ಅದರ ಅಧ್ಯಕ್ಷರಾಗಿದ್ದರು. ಹಾಗೆ ಭಾಳ ಅನುಭವ ಇದೆ. ಅವರ ಪ್ರಯತ್ನದಿಂದ ಇವತ್ತು ನಮ್ಮ ಒಂದು ಸರ್ಕಾರಿ ಕಾಲೇಜ್ಗೆ ಸಾಕಷ್ಟು ರಾಜ್ಯದ ಪ್ರತಿಷ್ಠಿತ ಕಂಪ್ನಿಗಳು ಮತ್ತು ಸರ್ಕಾರದ ಕಂಪ್ನಿಗಳು ಬರ್ತಾ ಇದ್ದಾವೆ. ಇಂಥ ಒಂದು ಏನು ಆ, ಒಳ್ಳೆಯ ಕೆಲಸಕ್ಕೆ ಕೈಯಾಗಿರ್ತಕ್ಕಂಥ ಹಾಲಪ್ಪ ಫೌಂಡೇಶನ್ ಅವರ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳೀಧರ ಹಾಲಪ್ಪ ಸರ್ ಅವರಿಗೆ ನಮ್ಮ ಸಂಸ್ಥೆ ಆಭಾರಿಯಾಗಿರ್ತದೆ.
muralidharhalappa ಯುವಜನತೆಯ ಬೆನ್ನಿಗೆ ನಿಲ್ಲುವಂಥ ಯತ್ನದಲ್ಲಿ ಸದಾ ಇದ್ದೇ ಇರ್ತಾರೆ. ತನ್ನ ಇತಿಮಿತಿಯಲ್ಲಿ ಏನೆಲ್ಲ ಮಾಡಬಹುದೋ ಆ ಕೆಲಸವನ್ನು ನಿರಂತರವಾಗಿ ಮಾಡುವ ಕ್ರಿಯಾಶೀಲ ನಡೆಯ ವ್ಯಕ್ತಿತ್ವ. ಯುವಕರನ್ನ ಉತ್ತೇಜಿಸುವ ಅವರ ಇಂತಹ ಕೆಲಸಗಳು ಮುಂದೆಯೂ ಸಾಕಷ್ಟು ನಡೆಯಲಿ ಅನ್ನೋ ಆಶೋಭಾವನೆ ನಮ್ಮದು. Bureau report, Belagere news.